ಭಾರೀ ಗಾತ್ರದ ಹೆಬ್ಬಾವು ರಕ್ಷಣೆ ಮಾಡಿದ್ದ ಸ್ನೇಕ್ ಪ್ರಸಾದ್. ಯಳಂದೂರು ತಾಲೂಕಿನ ಅಲಿಕೆರೆ ಅಗ್ರಹಾರ ಗ್ರಾಮದ ಶಿವಪ್ಪನ ದೇವಸ್ಥಾನ ಹತ್ತಿರ ನಿಂಗರಾಜು ಎಂಬುವರ ಜಮೀನಿನಲ್ಲಿ ಭಾರೀ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದ್ದು ಗ್ರಾಮಸ್ಥರು ಭಯಭೀತರಾಗಿದ್ದರು. ಕೂಡಲೇ ಯಳಂದೂರಿನ ಉರಗ ತಜ್ಞ ಸ್ನೇಕ್ ಪ್ರಸಾದ್ ಅವರಿಗೆ ದೂರವಾಣಿ ಮುಖಾಂತರ ವಿಚಾರ ತಿಳಿಸಿದ್ದು, ಕೂಡಲೇ ಸ್ನೇಕ್ ಪ್ರಸಾದ್ ಸ್ಥಳಕ್ಕೆ ಆಗಮಿಸಿ ಹೆಬ್ಬಾವನ್ನ ಹಿಡಿದಿದ್ದಾರೆ. ಸುಮಾರು 12 ಅಡಿ ಉದ್ದದ ಹೆಬ್ಬಾವನ್ನ ರಕ್ಷಿಸಿ ಬಿಳಿಗಿರಿ ರಂಗನ ಬೆಟ್ಟದ ವ್ಯಾಪ್ತಿಯ ಬಿಆರ್ಟಿ ಹುಲಿ ರಕ್ಷಿತ ಅರಣ್ಯದ ಆಮೇಕೆರೆ ಬಳಿ ಕಾಡಿನ ಒಳಗಡೆ ಅರಣ್ಯ ಇಲಾಖೆ ಜೊತೆಗೂಡಿ ಸುರಕ್ಷಿತವಾಗಿ ಬಿಡಲಾಗಿದೆ. ಈ ಸಂದರ್ಭದಲ್ಲಿ ಸ್ನೇಕ್ ಪ್ರಸಾದ್ ಅವರು ಮಾತನಾಡಿ, ಈಗ ಮಳೆ ಆರಂಭಗೊಂಡಿದೆ. ಸಾಮಾನ್ಯವಾಗಿ ಬೇಸಿಗೆ ಹಾಗೂ ಮಳೆಗಾಲದಲ್ಲಿ ಹಾವುಗಳು ತಮ್ಮ ದೇಹದ ಉಷ್ಣತೆಯನ್ನ ನಿಯಂತ್ರಿಸಿಕೊಳ್ಳಲು ಬೆಚ್ಚನೆಯ ಪ್ರದೇಶಕ್ಕೆ ಸೇರಿಕೊಳ್ಳುತ್ತೆ. ಈ ಸಮಯದಲ್ಲಿ ಇವುಗಳ ಓಡಾಟ ಹೆಚ್ಚಾಗಿರುತ್ತೆ. ಹಾಗಾಗಿ ಸಾರ್ವಜನಿಕರು ಎಚ್ಚರದಿಂದ ಇರಬೇಕು. ರೈತರು ಜಮೀನುಗಳಿಗೆ ಹೋಗುವಾಗ ಜಮೀನಿನಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಜಾಗರೂಕತೆ ಇರಬೇಕು. ಮಕ್ಕಳು, ವಯೋವೃದ್ಧರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಮನೆಗಳ ಮತ್ತು ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ.
ಹೋಗ್ ಬಿಚ್ಚಾಕ ಬಿಡು. ಆಲೆ ಫೋಟೋ ತೆಗ್ಸ್ಕೊಳಕಂಡ್ ಸರಿಯಾಗಿದ್ದ ಬೋಳೆ ಮಗನೆ. ವಾದ್ರಾಗ ಬರತ್ತಾಗ 11 ದಿನಕ್ಕೆ ತಿಥಿ ಊಟ ಫಿಕ್ಸು. ಸುಮ್ನೆ ಇಡ್ನ ನೀನ್ ಬೇರೆ ಸುಮ್ನೆ ನಿಂತ್ಕೊಳತ್ತಾಗ ಗಮನ.
ಅಪ್ಪ, ಈ ದೇಶಕ್ಕೆ ಬೇಡ, ಬೇರೆ ದೇಶಕ್ಕೆ ಎತ್ಕೋಗಪ್ಪ.
ಐ.